ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಸೇರಿದಂತಹ ವಿವೇಕಾನಂದ ನಗರದಲ್ಲಿ ಟಿಐ ಪೈಪ್ಲೈನ್ ಹಾಗೂ ಕನಕನಗರ ವಾಟರ್ ಟ್ಯಾಂಕ್ ಬಳಿ ಪಿವಿಸಿ ಪೈಪ್ಲೈನ್ ಅಳವಡಿಕೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ನಗರದಲ್ಲಿ ಸಮರ್ಪಕ ನೀರು ಸರಬರಾಜಿಗೆ ಆದ್ಯತೆ ನೀಡಲಾಗುತ್ತಿರುವ ಉದ್ದೇಶದಿಂದ ನಗರದ ತಾಂತ್ರಿಕ ಶಾಖೆಯ ನೀರು ಸರಬರಾಜು ವಿಭಾಗದ ಮುಖ್ಯ ಘಟಕವಾದ ದೊಡ್ಡಬಾವಿಯಿಂದ ಟಿಜಿ ಬಡಾವಣೆಯ ಒಎಸ್ಟಿವರೆಗೆ ಸುಮಾರು ಎಂಬತ್ತು ಲಕ್ಷ ರೂ ವೆಚ್ಚದಲ್ಲಿ ಡಿಐ ಪೈಪ್ಲೈನ್ ಹಾಗೂ ಕನಕನಗರದ ಬಾಲಾಜಿ ಲೇಔಟ್ನಿಂದ ಪ್ರಾರಂಭಗೊಂಡು ಕನಕನಗರದ ಪಂಪ್ ಹೌಸ್ವರೆಗೆ ಸುಮಾರು ಹತ್ತೊಂಬತ್ತು ಲಕ್ಷ ರೂ ವೆಚ್ಚದಲ್ಲಿ ಆರು ಪಿವಿಸಿ ಪೈಪ್ಲೈನ್ ಅಳವಡಿಕೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ಬಿಎಂಆರ್ಡಿಎ ಅಧ್ಯಕ್ಷ ಕೇಶವಮೂರ್ತಿ, ಸದಸ್ಯರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜು, ನಗರಸಭೆ ಪೌರಾಯುಕ್ತ ನೀಲಲೋಚನ ಪ್ರಭು, ಉದ್ಯಮಿ ಬಿವಿ ಬೈರೇಗೌಡ, ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷ ವಿಜಯಕುಮಾರ್, ನಗರಸಭೆ ಸದಸ್ಯರಾದಂತಹ ಜಮುನಾ ಹರೀಶ್, ನಾಮನಿರ್ದೇಶಿತ ಸದಸ್ಯರಾದ ಗಣೇಶ್, ರಮಾದೇವಿ, ಪುರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಕಸಾಪ ಅಧ್ಯಕ್ಷ ರಾಜಾ ಮುನಿರಾಜು ಸೇರಿದಂತೆ ಹಲವಾರು ಮುಖಂಡರು ಇದೇ ಸಂದರ್ಭದಲ್ಲಿ ಹಾಜರಿದ್ದು ನೂತನ ಪೈಪ್ಲೈನ್ ಅಳವಡಿಕೆ ಕಾಮಗಾರಿಗೆ ಚಾಲನೆಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ನಗರದಲ್ಲಿ ಸಮರ್ಪಕ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಸುಮಾರು ಒಂದು ಕೋಟಿ ರೂ ವೆಚ್ಚದಲ್ಲಿ ನೂತನ ಪೈಪ್ಲೈನ್ ಅಳವಡಿಕೆಗೆ ಚಾಲನೆ ನೀಡಲಾಗುತ್ತಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಇವತ್ತು ಹೊಸಕೋಟೆ ನಗರದಲ್ಲಿ ದೊಡ್ಡಬಾವಿಯಿಂದ ತಮ್ಮೇಗೌಡರ ಬಡಾವಣೆಗೆ ನೀರೇನು ಸರಬರಾಜು ಆಗ್ತಾ ಇದ್ದಂಥ ಪೈಪ್ ಲೈನು ಈ ಹಿಂದೆ H D P pipe line ಆಗಿ ಪೈಪ್ ಲೈನು ಸಾಕಷ್ಟು ಶಿಥಿಲ ಆಗಿ ಮೂರು ತಿಂಗಳಿಗೊಮ್ಮೆ ಪೈಪು ನೀರಿನ ಪ್ರೆಷರ್ ಇಂದ ಒಡೆದೋಗ್ತಾ ಇದ್ದನ್ನ ನೋಡಿ, ಏನ್ ರೋಡ್ನ ಸತತವಾಗಿ ಹಳ್ಳ ಆಗದು ಪ್ಯಾಚ್ ವರ್ಕ್ ಮಾಡ್ತಾ ಇದ್ದನ್ನ ನಿಲ್ಲಿಸಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಗರಸಭೆಯ ಅನುದಾನದಲ್ಲಿ, ನಗರಸಭೆಯ ಅಭಿವೃದ್ಧಿಯ ಅನುದಾನದಲ್ಲಿ ನಿಧಿಯಲ್ಲಿ ಇವತ್ತು ಸುಮಾರು ತೊಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ದೊಡ್ಡಬಾವಿಯಿಂದ ಟಿ ಜಿ ಬಡಾವಣೆಯಲ್ಲಿರ್ತಕ್ಕಂಥ ಜಿ ಎಲ್ ಎಸ್ ಸಂಪ್ಗೆ ಇವತ್ತು ನೀರಿನ ಸರಬರಾಜು ಮಾಡೋಕ್ಕೆ ಎರಡು ಆರ್ ಇಂಚ್ ಪೈಪ್ಗಳನ್ನ ಸುಮಾರು ತೊಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಅಳವಡಿಸಿ ಇಲ್ಲಿ ನೀರಿನ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ, ಮತ್ತೆ ಅದೇ ರೀತಿಯಲ್ಲಿ ನಗರದ ಎಕ್ಸ್ಟೆನ್ಷನ್ ಭಾಗದಲ್ಲಿರ್ತಕ್ಕಂಥ ಇಪ್ಪತ್ತಾರನೇ ಬಡ ವಾರ್ಡು ಮತ್ತೆ ಇಪ್ಪತ್ತೆಂಟನೇ ವಾರ್ಡ್ಗಳಲ್ಲಿ ನೀರಿನ ಸರಬರಾಜಿನ ಪೈಪ್ ಲೈನ್ಗಳ ಅಳವಡಿಕೆಗೆ ಇವತ್ತು ನಾವು ಚಾಲನೆ ಕೊಟ್ಟ ಕೊಡ್ತಾ ಇದೀವಿ. ಒಟ್ಟಾರೆ ಸೇರಿದ್ರೆ ಇವತ್ತು ನಗರಸಭೆಯ ನಿಧಿಯಲ್ಲಿ ಸುಮಾರೊಂದು ಎರಡು ಕೋಟಿ ರೂಪಾಯಿಗಳ ನೀರಿನ ಸರಬರಾಜಿನ ಕಾಮಗಾರಿಗಳಿಗೆ ಇವತ್ತು ನಾವು ತಾಲೂಕಿಗೆ, ನಗರಕ್ಕೆ ಚಾಲನೆ ಕೊಡ್ತಾ ಇದೀವಿ.